Hi friends, welcome to Vilasini Hobbies channel. ಇವತ್ತು ತುಳಸಿ ಗಿಡವನ್ನ ಯಾವ ರೀತಿ ನೆಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೇನೆ, ಓಕೆನಾ? ತುಳಸಿ ಗಿಡದ ಕಟ್ಟೆಯ ಮೇಲೆ ನೆಟ್ಟಾಗ ಅದು ಹೆಚ್ಚು ದಿನ ಬದುಕಲ್ಲ ಮತ್ತು ಬೆಳೆಯಲ್ಲ, ಹೀಗೆಲ್ಲ ಇರುತ್ತಲ್ವಾ. ಅದಕ್ಕೆ ಇವತ್ತೊಂದು pot ಅಲ್ಲಿ ನಾನು ಯಾವ ರೀತಿ ನೆಡಬೇಕು, ಆ ರೀತಿ ನೆಟ್ಟಾಗ ಹೇಗೆ ಬೆಳೆಯುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತು ತೋರಿಸ್ಕೊಡ್ತೇನೆ. ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಹಾಗೂ ತುಂಬಾ ವರ್ಷ ಬಾಳಿಕೆನೂ ಕೂಡ ಬರುತ್ತೆ. ತುಳಸಿ ಗಿಡ ಬದುಕೋದು ತುಂಬಾ ಕಷ್ಟ ಇದೆ. ಅದನ್ನ ಅದರದೇ ರೀತಿಯಲ್ಲಿ ನಾವು ನೆಟ್ಟಾಗ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ವರ್ಷ ಬಾಳಿಕೆ ಬರುತ್ತೆ, ಓಕೆನಾ? ನಮ್ಗೆ ತುಳಸಿ ಕಟ್ಟೆ ಅಂದ್ರೆ ನಮ್ಗೆ ತುಳಸಿ ಕಟ್ಟೆಯ ಮೇಲೆ ಈ ರೀತಿ ಗಿಡಗಳು ಬೆಳಿಬೇಕು ಅಂದ್ರೆ, ಈ ರೀತಿಯಲ್ಲಿ ತುಂಬಾ ಚೆನ್ನಾಗಿ ವರ್ಷ ಇರಬೇಕು ಅಂದ್ರೆ ಈ ರೀತಿ ನಾವು ಮೊದಲೇ ನೆಟ್ಟಿರೋದು.
ಇದು ನೋಡಿ, ನಾನೇ
ಎರಡು ಗಿಡ ಒಂದೇ pot ಅಲ್ಲಿ ಇದೆ, ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಲ್ವಾ. ಮಣ್ಣು ನೋಡಿ, ಇದು ತುಂಬಾ ಮಣ್ಣಿಲ್ಲ. ಮೇಲ್ಗಡೆ ನಾನು ಎಲ್ಲವನ್ನು ಹಾಕಿಟ್ಟಿದ್ದೆ ಅಂದ್ರೆ ಅದು ಬದುಕಬೇಕಲ್ವಾ, ಅದಕ್ಕೆ ತಂಪಿರ್ಬೇಕಲ್ವಾ. ಹಾಗಾಗಿ ಆಗಾಗ ಎಲೆಗಳು ಒಣಗ್ತಾ ಇದ್ದಾಗ ಅದನ್ನ ತೆಗಿಬೇಕಾಗತ್ತೆ. ಮತ್ತು ಬೇರೆ ಯಾವುದೂ ಸಸಿಗಳು ಅದರ ಜೊತೆಗೆ ಬದುಕಬಾರ್ದು, ಅಂದ್ರೆ ಬೆಳಿಬಾರ್ದು. ಆ ರೀತಿ ನೋಡ್ಕೋಬೇಕು, ತೆಗ್ದಾಕ್ತಾ ಇರ್ಬೇಕು. ಕಳೆ ಎಲ್ಲ ಬಂದಾಗ ತೆಗಿಬೇಕಾಗತ್ತೆ. ಹಾಗೆ ನಿಮ್ಗೆ ಬೀಜ ಬೇಕು ಅಂದ್ರೆ ಗಿಡಗಳನ್ನು ಬೀಜವನ್ನ ಬೆಳೆಸ್ಕೋಬಹುದು, ಬೇಡ ಅಂದ್ರೆ ಬೀಜವನ್ನ ತೆಗೆದು ಅಲ್ಲೇ ತೆಗೆದು ಹಾಕ್ಬೇಕು. ಒಣಗಿಸಿ ಇಟ್ಕೊಂಡ್ರೆ ಮತ್ತೆ ನೀವು ಎಷ್ಟು ಬೇಕೋ ಅಷ್ಟು ಗಿಡವನ್ನ ಮಾಡ್ಕೋಬಹುದು. ನೋಡಿ, ಈ pot ಅನ್ನ ತಕೊಂಡಿದ್ನಲ್ವ ನಾನು, ಇದು ತುಂಬಾ ದೊಡ್ಡನೂ ಅಲ್ಲ ಚಿಕ್ಕನೂ ಇಲ್ಲ. ಆ ಒಂದು ಗಿಡವನ್ನ ಬೆಳೆಸ್ಕೋಬಹುದು, ತುಳಸಿ ಗಿಡವನ್ನ ಚೆನ್ನಾಗಿ ಬೆಳೆಸ್ಕೋಬಹುದು. ಹಾಗೆ ಅದ್ರದ್ದು ಮಧ್ಯೆ ಎರಡು ಹೋಲ್ ಇದೆ, ಚಿಕ್ಕ ಚಿಕ್ಕದು ಹೋಲ್ ಇರ್ಲೇಬೇಕು, ಯಾಕಂದ್ರೆ ನೀರು ತುಂಬಾ ನಿಲ್ಲಬಾರ್ದಲ್ವಾ. ಹಾಗಾಗಿ ನೋಡಿ, ಈಗ ಮರಳನ್ನ ಹಾಕ್ತಾ ಇದ್ದೇನೆ ನಾನು. ಒಂದು ಎರಡು ಮುಷ್ಟಿ, 2ರಿಂದ 3 ಮುಷ್ಟಿ ಮರಳು ಹಾಕ್ತೇನೆ, 2ರಿಂದ 3 ಮುಷ್ಟಿ ಆಗುವಷ್ಟು ಮಣ್ಣು ಹಾಕ್ತೇನೆ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಇದು 3ರಿಂದ 4 ಸಲ ಹಾಕ್ಬೇಕು, ಆಯ್ತಾ? ಈ ರೀತಿ ನಾನು ಈಗ ಎರಡನೇ ಸಲ ಇದು ಹಾಕ್ತಾ ಇರೋದು. ಫಸ್ಟ್ ಹಾಕ್ತಾ ಇದ್ನಲ್ವ, ಈಗ ಎರಡನೇ ಸಲ ಮತ್ತು ಮರಳನ್ನು ಹಾಕ್ತೇನೆ. ಈಗ ಮರಳು ಮತ್ತು ಮಣ್ಣು, ಹೀಗೆ ಫಸ್ಟ್ ಮರಳು ನಂತರ ಮಣ್ಣು, ಹೀಗೆ ಹಾಕ್ತಾ ಬರಬೇಕು. ನೋಡಿ, ಮಣ್ಣು ಕೂಡ ತುಂಬಾ ಗಟ್ಟಿ ಗಟ್ಟಿ ಇರಬಾರ್ದು, ಮುದ್ದೆ ಮುದ್ದೆ ಇರಬಾರ್ದು, ಬಿಡಿ ಬಿಡಿ ಆಗಿರುವ ಮಣ್ಣು ಆಗಿರ್ಬೇಕು. ನೋಡಿ, ಈಗ ಎರಡನೇ ಸಲ ನಾನು ಮರಳನ್ನು ಹಾಕ್ತಾ ಇದ್ದೇನೆ. ಒಂದೆರಡರಿಂದ 3 ಮುಷ್ಟಿ ಹಾಕ್ಬೇಕು ಹೀಗೆ. ನಿಮ್ದು ದೊಡ್ಡ pot ಇದೆ ಅಂದ್ರೆ ನೀವು ಸ್ವಲ್ಪ ಜಾಸ್ತಿ ಹಾಕಿ. ಇದು ಚಿಕ್ಕದಿರೋದ್ರಿಂದ 3 ಮುಷ್ಟಿ ಆಗುವಷ್ಟು ಮರಳು ಸಾಕು, ಓಕೆನಾ? ಇದು ಎರಡನೇ ಸಲ ಮತ್ತೆ ಮಣ್ಣು ಹಾಕ್ತಾ ಇದ್ದೇನಲ್ವಾ. ಮಣ್ಣು ಕೂಡ ಹೀಗೆ ದಪ್ಪ ದಪ್ಪ ಉಂಡೆ ಎಲ್ಲ ಇರಬಾರ್ದು. ಆ ರೀತಿ ಇದ್ದಾಗ ಏನಾಗತ್ತೆ ಗೊತ್ತಾ, ಅದ್ರದ್ದು ಗಿಡಗಳ ಬೇರಿಗೆ ತೊಂದರೆ ಆಗತ್ತೆ. ಆ ಗಿಡದ ಬೇರು ತಂಪಾಗಿ ಇರ್ಬೇಕಲ್ವಾ, ಹಸಿ ಇರ್ಬೇಕಲ್ವಾ. ಹಾಗಾಗಿ ನೋಡಿ, ಈಗ ನಾನು 2 ಸಲ ಹಾಕಿದ್ನಲ್ವಾ ಮಣ್ಣು ಮತ್ತು ರೇತಿ, ಎರಡೆರಡು ಸ್ಟೆಪ್ ಆಯ್ತು. ನಂತರ ಈ ಗೊಬ್ಬರ ಮಿಶ್ರಿತ ಮಣ್ಣು, ಇದು ನಾನೇ ಮನೇಲೇ ರೆಡಿ ಮಾಡಿರೋದು, ಪ್ರತಿ ಒಂದು ಇದೆ ಇದರಲ್ಲಿ. ನೀವು ಮತ್ತು ಕೋಕೋಪೀಟು ಇದೆಲ್ಲ ಹಾಕೋದು ಬೇಡ, ಓಕೆನಾ? ಇದರಲ್ಲಿ ಪ್ರತಿಯೊಂದು ಇರೋದ್ರಿಂದ ಗಿಡ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈ ಮಣ್ಣು ಅಂದ್ರೆ ಮಣ್ಣು ಮಿಶ್ರಿತ ಗೊಬ್ಬರ, ಇದು ಇದ್ರದ್ದು ವಿಡಿಯೋ ಇದೆ ನೋಡಿ, ನಂದು ಹಿಂದಿನ ವಿಡಿಯೋದಲ್ಲಿ ಇದೆ ನೋಡಿ ಯಾವ ರೀತಿ ಮಾಡಬಹುದು ಅನ್ಕೊಂಡು. ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವುದೇ ಗಿಡವನ್ನು ನಾವು ನೆಡಬಹುದು. ಇದ್ರ ನಂತರ ಇದು ಕೂಡ ನಾನು 3 ಮುಷ್ಟಿಯನ್ನು ಹಾಕಿದ್ನಲ್ವ, ಇದ್ರ ನಂತರ ಮತ್ತೆ ನಾನು ಮಣ್ಣು ಹಾಕ್ತಾ ಇದ್ದೇನೆ. ಮಣ್ಣು ಹಾಕಿ ಮತ್ತೆ ರೇತಿ ಹಾಕ್ತೇನೆ. ಇದೇ ರೀತಿ ನೀವು 3 ಸ್ಟೆಪ್ ಅನ್ನ ಮಾಡಬೇಕು ನೋಡಿ. ಈಗ ಮತ್ತೊಮ್ಮೆ ಹಾಕ್ತಾ ಇದ್ದೇನಲ್ವಾ, ಇದು ಎರಡನೇ ಸಲ, ಇನ್ನೊಂದು ಸಲ ಹಾಕ್ಬೇಕಾಗತ್ತೆ, ರೇತಿನೂ ಹಾಕ್ಬೇಕು. ಹೀಗೆ 3 ಸಲ ರೇತಿ ಮತ್ತು ಮಣ್ಣು, 3 ಸಲ ಇದು ಗೊಬ್ಬರ ಮಿಶ್ರಿತ ಮಣ್ಣು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾವು ಹಾಕಿದಾಗ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಬೇಕಾಗಿರುವ ಪೌಷ್ಟಿಕಯುಕ್ತ ಅಂಶ ಸಿಗತ್ತೆ. ಹಾಗೆ ಬೇರು ಕೂಡ ತುಂಬಾ ತಂಪಾಗಿರುತ್ತೆ. ಆ ಬೇರಿಗೆ ತುಂಬಾ ಹೀಟ್ ಆಗೋದು ಮತ್ತು ಕಟ್ಟೋದು ಅಂದ್ರೆ ಅದು ಬೆಳೀಬೇಕಲ್ವಾ, ಬೆಳೀಲಿಕ್ಕೆ ತೊಂದರೆ ಆಗಬಾರ್ದು. ಬೇರು ಕೂಡ ಹಸಿ ಇರಬೇಕು. ಆ ರೀತಿ ಇರಬೇಕು ಅಂದ್ರೆ ನಾವು ಈ ರೀತಿ ರೆಡಿ ಮಾಡಬೇಕು. ಮರಳಂತೂ ಬೇಕೇ ಬೇಕು. ಮರಳು ಹಾಕಿ ನೆಟ್ಟಾಗ ಏನಾಗುತ್ತೆ ಗೊತ್ತಾ, ಅದ್ರದ್ದು ಬೇರಿಗೆ ಲೂಸ್ ಆಗಿರುತ್ತೆ, ಟೈಟ್ ಆಗಲ್ಲ. ತುಂಬಾ ಟೈಟ್ ಆಗ್ಲಿಕ್ಕೆ ಕೊಡಬಾರ್ದು, ಓಕೆನಾ? ಈ ರೀತಿ ಮಣ್ಣು ಹಾಕ್ಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಗಂಟು ಗಂಟು ಮಣ್ಣು, ಮುದ್ದೆ ಮುದ್ದೆ ಆಗಿರುವಂತ ಮಣ್ಣನ್ನ ಹಾಕ್ಬೇಡಿ, ಓಕೆನಾ? ಇದು ನೋಡಿ, ಈಗ ನಾನು ಮೂರನೇ ಸಲ ಅಂದ್ರೆ ಇದು ಒಂದು ಪಾಟಿನ ಅರ್ಧಕ್ಕಿಂತ ಸ್ವಲ್ಪ ಮೇಲೆ ಬಂದಿರಬೇಕು, ಅಂದ್ರೆ ಮುಕ್ಕಾಲಾಗುವಷ್ಟು ಬಂದಿರಬೇಕು. ನಾವು ಅದಕ್ಕೆ ನೀರೆಲ್ಲ ಹಾಕಿದಾಗ ಅದು ಅರ್ಧಕ್ಕೆ ಹೋಗತ್ತಲ್ವಾ. ನಾನೀಗ ಚಿಕ್ಕ ಗಿಡ ನೆಡ್ತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ದೊಡ್ಡ ಗಿಡ ನೆಡುವುದಿದ್ರು ಕೂಡ ಇದೇ ರೀತಿ ಮಾಡಿ ನಾವು ಮತ್ತೆ ನಂತರ ಒಂದು ನೆಟ್ಟು ಸುಮಾರು ಒಂದು ವಾರದ ನಂತರ ಮತ್ತೊಂದು ಸ್ವಲ್ಪ ಇದು ಗೊಬ್ಬರ ಮಿಶ್ರಿತ ಮಣ್ಣು, ಹಾಗೆ ಸ್ವಲ್ಪ ಮಣ್ಣು, ಮೇಲಿಂದ ಸ್ವಲ್ಪ ರೇತಿ, ಹೀಗೆಲ್ಲ ಮಾಡಿ ಒಂದು ಮುಕ್ಕಾಲಾಗುವಷ್ಟು ಬರಬೇಕು, ಓಕೆನಾ? ತುಂಬಾ ಮೇಲೂ ಬರಬಾರ್ದು, ಅರ್ಧಕ್ಕಿಂತ ಕೆಳಗೂ ಹೋಗ್ಬಾರ್ದು. ಅದ್ರದ್ದು ಬೇರು ಬೆಳಿಬೇಕಲ್ವಾ, ಬೇರು ಇರ್ಲಿಕ್ಕೂ ಕೂಡ ಜಾಗ ಬೇಕಲ್ವಾ. ಹಾಗಾಗಿ ನೋಡಿ, ಇಲ್ಲಿ ನಾನು ಚಿಕ್ಕ ಪುಟ್ಟ ಸಸಿಯನ್ನ ನೆಡ್ತಾ ಇದ್ದೀನಲ್ವಾ, ಈ ರೀತಿ ನಾವು ನೆಡ್ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಒಂದು ವಾರ ಹೇಗೆ 15 ದಿನದಲ್ಲಿ ದೊಡ್ಡಾಗತ್ತಲ್ವಾ, ಆವಾಗ ನಾವು ಸ್ವಲ್ಪ ಮತ್ತೆ ಸ್ವಲ್ಪ ಮಣ್ಣು ಅಂದ್ರೆ ಗೊಬ್ಬರ ಮಿಶ್ರಿತ ಮಣ್ಣು, ಈ ಮಣ್ಣು ಇವೆಲ್ಲ ಹಾಕಿದ್ರೆ ಆಯ್ತು ಅಷ್ಟೇ. ಇದನ್ನು ಹಾಕ್ತಾ ಇದ್ದೇನೆ ನೋಡಿ, ಕೋಕೋಪೀಟ್. ಇದನ್ನು ಹಾಕಿದಾಗ ತುಂಬಾ ತಂಪಿರುತ್ತೆ, ಮಣ್ಣು ಬಿಸಿಯಾಗಿ ಗಿಡಗಳಿಗೆ ತೊಂದರೆ ಆಗಲ್ಲ. ಹಾಗಾಗಿ ಇದನ್ನ ಹಾಕ್ಲೇಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರು ಓಕೆ, ಹಾಗೆ ಸ್ವಲ್ಪ ಹೀಗೆ ಬಿಡಿಸಿ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಮಣ್ಣು ಬಿಸಿ ಬಿಸಿಯಾಗಿ ಗಿಡದ ಬೇರಿಗೇನು ತೊಂದರೆ ಆಗಲ್ಲ, ಆ ರೀತಿ ಆಗತ್ತೆ, ಓಕೆನಾ? ಈ ರೀತಿ ನಾವು ಹಾಕ್ಲೇಬೇಕು. ಮತ್ತೆ ನೀವು ಏನು ಇದ್ರದ್ದು ಮೇಲ್ಗಡೆ ಯಾವುದೋ ಒಂದು ಹೂ ತಂದು ಹಾಕೋದು ಈ ರೀತಿ ಯಾವತ್ತೂ ಮಾಡ್ಲೇಬಾರ್ದು, ಓಕೆನಾ? ಹೂವೆಲ್ಲ ಹಾಕಿದಾಗ ಏನಾಗತ್ತೆ ಅಂದ್ರೆ ಹುಳ ಬೆಳೆಯುತ್ತೆ. ಅದ್ರದ್ದು ಬುಡಕ್ಕೆ, ಅಂದ್ರದ್ದು ಗಿಡದ ಬುಡಕ್ಕೆ ಬೇರಿಗೆಲ್ಲ ಹುಳ ಹತ್ಕೊಬಿಡತ್ತಲ್ವಾ, ಆವಾಗ ಗಿಡಗಳು ಸತ್ತೋಗೋ ಚಾನ್ಸಸ್ ಇರುತ್ತೆ. ಬೇರೆ ಯಾವುದು ಅಂದ್ರೆ ನಿಮ್ದು ಹಣ್ಣಿನ ಸಿಪ್ಪೆ ಇರ್ಬೋದು, ಹೂವು, ಒಣಗಿರೋ ಹೂವು ಹಾಗೆ ಡೈರೆಕ್ಟ್ ಹಾಕ್ಲೇಬಾರ್ದು. ಈ ರೀತಿ ನಾವು ನೆಟ್ಟಾಗ ತುಂಬಾ ಚೆನ್ನಾಗಿ ಆಗತ್ತೆ. ಹಾಗೇನಾದ್ರೂ ನಿಮ್ಮಲ್ಲಿ ಹೂವಿಂದು ಪುಡಿ ಏನಾದ್ರೂ ಇದ್ರೆ ಅದಕ್ಕೆ ಮಣ್ಣು ಮಿಕ್ಸ್ ಮಾಡಿ ಹಾಕ್ಬೇಕಾಗತ್ತೆ. ಓಕೆ, ನಾನು ಇದ್ರ ಮೇಲ್ಗಡೆ ಒಂದು ವಾರ ಬಿಟ್ಟು ಏನಾದ್ರೂ ಒಂದು ಹೂವೆಲ್ಲ ಒಣಗಿಸಿ ಅದ್ರದ್ದು ಪುಡಿ ಮತ್ತು ಮಣ್ಣು ಸ್ವಲ್ಪ ಮಿಕ್ಸ್ ಮಾಡಿ ಮೇಲ್ಗಡೆ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈಗ ನಾನು ಇಟ್ಟಿದ್ನಲ್ವಾ, ಇದು ಏನಾಗತ್ತೆ ಗೊತ್ತಾ, ಇದು ತುಂಬಾ ಬಿಸಿಲಲ್ಲಿ ಇಡಬಾರ್ದು. ಒಂದ್ 2ರಿಂದ 3 ದಿನ ಹೀಗೆ ಸ್ವಲ್ಪ ನೆರಳು ಇರೋ ಜಾಗದಲ್ಲಿ ಇಡಬೇಕು. ಈ ರೀತಿ ನೆಟ್ಟಾಗದು ಸ್ವಲ್ಪ ಒಂದು 4 ದಿನ ಚೆನ್ನಾಗಿ ಬೆಳೆಯುತ್ತೆ. ಬೇರು ಕೂಡ ಅದ್ರದ್ದು ಮಣ್ಣಿಗೆ ಕೊಡತ್ತಲ್ವಾ, ಗಟ್ಟಿಯಾಗ್ಬಿಡತ್ತೆ. ಈ ರೀತಿ ನಾವು ಬೆಳೆಸ್ಕೋಬೇಕು. ತುಂಬಾನೇ ಈಸಿ ಇದೆ ನಾವು ತುಳಸಿ ಗಿಡವನ್ನ ಬೆಳೆಸೋದು. ಅದಕ್ಕೆ ಅದರದ್ದೇ ಆದ ನಿಯಮ ಇರತ್ತಲ್ವಾ, ಅದೇ ರೀತಿಲಿ ನಾವು ನೆಡ್ಬೇಕಾಗತ್ತೆ. ಹೇಗೆಗೋ ನಾವು ನೆಟ್ಟಾಗ ಅದು ಸತ್ತೋಗೋ ಚಾನ್ಸಸ್ ಇರುತ್ತೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ನೆಟ್ಟಾಗ ತುಂಬಾ ಚೆನ್ನಾಗಿ ಬೆಳೆಯುತ್ತೆ.
ತುಂಬಾನೇ ಈಸಿ ಇದೆ. ಇದೇ ರೀತಿ ಮತ್ತೆ ಬೇರೆ ಏನು ಹಾಕಬಾರ್ದು. ಹಾಗೆ ಇದು ದೇವ್ರ ಕಟ್ಟೆ ಅಂದ್ರೆ ತುಳಸಿ ಕಟ್ಟೆಯ ಮೇಲೂ ಕೂಡ ಇದೇ ರೀತಿ ನಾವು ನೆಡಬೇಕು. ಇದೇ ರೀತಿ ನೆಟ್ಟಾಗ ತುಂಬಾ ಚೆನ್ನಾಗಿ ಬೆಳೆದು ತುಂಬಾ ವರ್ಷ ಬದುಕತ್ತೆ. ಇದೇ ಮೆಥಡ್ ಅಲ್ಲಿ ನೀವು ಕೂಡ ನಿಮ್ಮ ಮನೇಲಿ ಪಾಟ್ ಅಲ್ಲಿ ನೀವು ಇದೇ ರೀತಿ ಬೆಳೆಸ್ಕೊಳ್ಳಿ. ಅಂದ್ರೆ ನಾವು ಹೇಗೆಗೋ ನೆಟ್ಟಾಗ ಅದ್ರದ್ದು ಬುಡಕ್ಕೆಲ್ಲ ತುಂಬಾ ತೊಂದರೆ ಆಗತ್ತಲ್ವಾ, ಹಾಗಾಗಿ ಅದು ಸತ್ತೋಗತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟೋ ಮಂದಿ ಸಬ್ಸ್ಕ್ರೈಬ್ ಇಲ್ದೇನೆ ನೋಡ್ತಾ ಇದ್ದೀರಿ, ಹಾಗೆ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.